ಸಾವಿರಾರು ವರ್ಷಗಳಿಂದ ಎಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದರು. ಇದಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಸಂವಿಧಾನವನ್ನು ಕೊಟ್ಟರು, ಅದರ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಒಂದು ವಿಶೇಷವಾದ ಸವಲತ್ತುಗಳು ಸಿಕ್ಕಿದ್ವು, ಅವಕಾಶಗಳು ಕಲ್ಪಿತವಾದವು, ಒಂದು ರಕ್ಷಣೆ ಸಿಕ್ತು. ಆದರೂ ಕೂಡ ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವಿಶೇಷವಾಗಿ ಬಹಳಷ್ಟು ಹಿಂದುಳಿದಿದ್ವು. ಶಿಕ್ಷಣ ಅನ್ನೋದು ಹಿಂದುಳಿದ ವರ್ಗಗಳಿಗೆ ಇವತ್ತು ಕೂಡ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಮೊಟ್ಟ ಮೊದಲನೇ ಬಾರಿಗೆ ಹಾವನೂರವರು ಒಂದು ಅದ್ಭುತವಾದ ಒಂದು ವರದಿಯನ್ನು ಮಾಡಿ, ಆ ವರದಿಯ ಮುಖಾಂತರ ಈ ತಳ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ಒಂದು ನ್ಯಾಯ ಕೊಡಿಸುವಂತ ಒಂದು ಕೆಲಸವನ್ನ ಮೊಟ್ಟ ಮೊದಲನೇ ಬಾರಿಗೆ ಮಾಡಿದ್ರು. ಆ ಮಾಡಿದ ಒಂದು ಸಂದರ್ಭವನ್ನ ನಾವು ನೆನೆಸಿಕೊಂಡು ಐವತ್ತು ವರ್ಷ ಒಂದು ಸುವರ್ಣ ಮಹೋತ್ಸವ ಏನಾಗಿದೆ, ಅದನ್ನ ಒಂದು ಆಚರಣೆ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಹತ್ತೊಂಬತ್ತನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೋರ್ಕೊಳ್ತೀವಿ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಏನು ಲೋಕಲ್ ಬಾಡೀಸ್ ಅಲ್ಲಿ ಇವತ್ತು ಒಂದು ರಿಸರ್ವೇಶನ್ ಇದೆಯೋ, ಮೀಸಲಾತಿ ಇದೆಯೋ ಹಿಂದುಳಿದ ವರ್ಗಗಳಿಗೆ, ಅದೇ ರೀತಿಯಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಕೂಡ ಅಲ್ಲದೆ ಲೋಕಸಭಾ ಎಲೆಕ್ಷನ್ ಕೂಡ ಹಿಂದುಳಿದ ವರ್ಗಗಳಿಗೆ ರಿಸರ್ವೇಶನ್ ಕಲ್ಪಿಸಿಕೊಡ್ಬೇಕು ಅನ್ನೋ ಒಂದು ಆಗ್ರಹವನ್ನು ಇಡ್ತೀವಿ. ಇದು ಒಂದು ಮುಖ್ಯವಾದ ವಿಚಾರ ಕೂಡ ಆಗಿದೆ. ಇಷ್ಟು ಹೇಳಿ ನನ್ನ ಮಾತು.